ಏನು ಅಂತಂದರೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಮುಳ್ಳಿದೆ ಅಲ್ವಾ, ಈ ಮುಳ್ಳ ಕಿತ್ತಾಕಿದೆ ಈ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬಟ್ ಆದರೆ ಓಕೆ ಮುದ್ದು ಬೈಯಲ್ಲ, ಡ್ರಾಯಿಂಗ್ ಮಾಡಿ. ಇದು ನೋಡಿ ಮುಳ್ಳು ನೋಡಿ ಎಷ್ಟು ದೊಡ್ಡ ದೊಡ್ಡ ಮುಳ್ಳಿದೆ. ಆದರೆ ಇದು ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ನಮ್ಮ ಕೋಪನೂ ಹಿಂಗೇನೆ. ನಮಗೆ ಕೋಪ ಬರಬಾರ್ದು ಅಂತ ಅಲ್ಲ ಮನುಷ್ಯನಿಗೆ ನಾನು ಹೇಳ್ತಿರೋದು. ಈ ಕೋಪ ಮುಳ್ಳಿನ ಥರ, ಈ ಮುಳ್ಳ ಕಿತ್ತಾಕಿ ಸಾಂಬಾರು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಹಂಗೆ ನಾವು ಕೋಪನ ಎಲ್ಲಿ ಕಂಟ್ರೋಲ್ ಮಾಡಬೇಕು ಅಲ್ಲಿ ಕಂಟ್ರೋಲ್ ಮಾಡಿ ಸುಮ್ಮನೆ ಇದ್ಬಿಟ್ರೆ ನಾವು ತುಂಬ ದೊಡ್ಡ ವ್ಯಕ್ತಿಗಳಾಗ್ತೀವಿ. ಅಂದರೆ ಒಂದು ಒಳ್ಳೆ ಪೊಸಿಷನ್, ಅವ್ರು ನಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರುತ್ತೆ. ಸುಮ್ಮನೆ ನಾವು ಕೋಪ, ನಮಗೂ ಕೋಪ ಬರುತ್ತೆ ಅಂದ್ಬಿಟ್ಟು ವಟ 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 ಅಂದರೆ ಎಲ್ಲ ಕಡೆನೂ ಕೆಟ್ಟರಾಗ್ತೀವಲ್ವ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು ಅಷ್ಟೇ. ಕೋಪ ಯಾಕೆಂದರೆ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ ತುಂಬ ಕಡೆ. ನನಗೆ ತುಂಬ ಕಡೆ ಅನ್ನೋಕ್ಕಿಂತ ಕೋಪ ಜಾಸ್ತಿ ಇತ್ತು, ಎಲ್ಲದಕ್ಕೂ ರೇಗಾಡ್ಬಿಡ್ತಿದ್ದೆ. ಅಂದರೆ ನನ್ನ ಕೋಪ ನ್ಯಾಯವಾಗೇ ಇರೋದು, ಓಕೆನಾ. ನಾನು ಸುಮ್ಮನೆ ಸುಮ್ಮನೆ ಕೋಪ ಮಾಡಿಕೊಂಡು ಎಲ್ಲರನ್ನೂ ಅರ್ಚಾಡೋದು ಕಿಚ್ಚಾಡೋದು ಆ ಥರ ಮಾಡ್ತಿರ್ಲಿಲ್ಲ. ನ್ಯಾಯವಾಗಿ ಇರೋದು ನನ್ನ ಕೋಪ. ಬಟ್ ಆದರೆ ನಾನು ಕೆಲವೊಂದು ಕಡೆ ಸುಮ್ಮನೆ ಇದ್ದಿದ್ದಿದ್ರೆ ಕೆಟ್ಟೋಳಾಗಲ್ಲ, ಆಗ್ತಿರ್ಲಿಲ್ಲ. ಬಟ್ ಆದರೆ ಇವಾಗ ಇವಾಗ ನಂಗೆ ರಿಯಲೈಸ್ ಆಗ್ತಾಯಿದೆ. ಸೊ ಹಂಗಾಗಿ ನಾನು ಹೇಳ್ತಿರೋದು, ಈ ಮುಳ್ಳಿನ ಥರನೇ ನಮ್ಮ ಕೋಪ. ಓನಮ್ಮ ಬೈಯಲ್ಲ ಬಂಗಾರ, ಡ್ರಾಯಿಂಗ್ ಮಾಡು ಬಂಗಾರ. ಹಂಗಾಗಿ ನಾನು ಹೇಳ್ತಾ ಇರೋದು, ಇವಾಗ ಸೊಪ್ಪಿಂಗ್ ಸೋಸ್ತಾ ಇದ್ನಲ್ಲ, ನೆನಪಾಯ್ತು, ಒಂದು ವೀಡಿಯೋ ಮಾಡಿ ನಿಮಗೂ ಹೇಳ್ಬೇಕು ಅಂತ ಅನ್ನಿಸ್ತು. ಕೋಪನ ನೀವು ಆಲ್ಮೋಸ್ಟ್ ನೀವು ಬೈಲಿಲ್ಲ, ಜಗಳಾಡಲಿಲ್ಲ, ನೀವು ಮಾತಾಡಲಿಲ್ಲ ಅಂದ ತಕ್ಷಣ ನೀವು ಒಳ್ಳೆಯವರಲ್ಲ ಕೆಟ್ಟವರು ಅಲ್ಲ ಅಂತ ಯಾರೂ ಡಿಸೈಡ್ ಮಾಡಲ್ಲ. ನಮಗೆ ನಾವೇ ಅನ್ಕೋಬಾರ್ದು, ಓ ಇವ್ರಿಗೆ ಕೋಪನೇ ಬರಲ್ವಾ, ಸುಮ್ಮನೆ ಇದ್ದಾರಲ್ಲ, ಏನಂದ್ರು ಅನ್ನಿಸ್ಕೊತಾ ಇದ್ದಾರೆ ಅಂತಲ್ಲ. ಮಾತಾಡೋ ಟೈಮಲ್ಲಿ ಮಾತಾಡೋಣ. ಬಟ್ ಆಲ್ಮೋಸ್ಟು ನಾನು ಹೇಳ್ತಿರೋದು ಏನಕ್ಕೆ ಅಂದರೆ, ತುಂಬ ಕಡೆ ನನಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ, ಓಕೆನಾ. ನಾನು ಕೆಲವೊಂದು ಜಾಗದಲ್ಲಿ ಕೋಪ ಅಂತ ನಾನು ಆಲ್ಮೋಸ್ಟು ಯಾರ ಹತ್ರನೂ ಅಷ್ಟೊಂದು ಈಸಿಯಾಗಿ ರೇಗ್ ಆಡಲ್ಲ. ಕೋಪ ಬಂದರೆ ಸುಮ್ಮನೆ ಇರಲ್ಲ. ಸೊ ಹಂಗಾಗಿ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ. ಇವ್ರಿಗೆ ಸಿಟ್ಟೇ ಬರಲ್ವಾ, ಕೋಪನೇ ಬರಲ್ವಾ ಅಂತ ಎಷ್ಟು ಬೇಕಾದ್ರೂ ಅಂದ್ಕೊಳ್ಳಿ, ಪ್ರಾಬ್ಲಮ್ಮೇ ಇಲ್ಲ. ನಮಗೆ ನಾವೇನು ಅಂತ ನಮಗೆ ಗೊತ್ತಿರುತ್ತೆ, ನಮ್ಮ ಜೊತೆ ಇದ್ದರೆ ಜೊತೆ ಇದ್ದರೆ ಗೊತ್ತಿರುತ್ತೆ, ಸಾರಿ ಅಲ್ವಾ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು, ನಾನು ಚಿಕ್ಕ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಸೊಪ್ಪು ನೋಡಿದಲ್ಲ, ಈ ಮುಳ್ಳಾರೆ ಸೊಪ್ಪು ಅಷ್ಟೇ, ಎಲ್ಲಿ ಬೇಕಲ್ಲಿ ಸಿಗಲ್ಲ. ಬಟ್ ಇದು ಸಿಕ್ಕಿದ್ದು ಎಷ್ಟು ಚೆನ್ನಾಗಿದೆ ಈ ಸೊಪ್ಪು ಅಂತಂದರೆ ಎಲ್ಲ ಕಡೆನೂ ಸಿಗಲ್ಲ. ಈ ಮುಳ್ಳೆಲ್ಲ ತೆಗೆದು ಸ್ವಲ್ಪ ಲೇಟ್ ಆಗುತ್ತೆ ಈ ಮುಳ್ಳೆಲ್ಲ ರಿಮೂವ್ ಮಾಡಿ ಸಾಂಬಾರು ಮಾಡೋಕ್ಕೆ, ಆಯಿತಾ. ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲ ಕಡೆ ಸಿಗಲ್ಲ. ಹಂಗೇನೆ ನಾವು ಅಷ್ಟೇ, ಒಬ್ಬ ವ್ಯಕ್ತಿ ಒಬ್ಬ ಕೋಪನ ಕಂಟ್ರೋಲ್ ಮಾಡ್ಕೊಂಡ ಒಬ್ಬ ವ್ಯಕ್ತಿ ಅಂದರೆ ತುಂಬ ಒಳ್ಳೆ ವ್ಯಕ್ತಿಯಾಗಿರ್ತಾನೆ, ತುಂಬ ಒಳ್ಳೆ ವ್ಯಕ್ತಿಯಾಗಿ ಕಾಣಿಸ್ತಾನೆ, ವ್ಯಕ್ತಿತ್ವನೂ ಚೆನ್ನಾಗಿರುತ್ತೆ. ಈ ಕೋಪ ಅನ್ನೋದು ಈ ಮುಳ್ಳಿನ ಥರ, ಆ ಮುಳ್ಳೆಲ್ಲ ರಿಮೂವ್ ಮಾಡಿಬಿಟ್ರೆ ಎಷ್ಟು ಸಾಂಬಾರು ಟೇಸ್ಟಿಯಾಗಿರುತ್ತೆ. ಸೊ ಕೋಪನೂ ಹಂಗೇನೆ, ನಾವು ನಮ್ಮಲ್ಲಿರೋ ಕೋಪ ಎಲ್ಲ ತೆಗ್ದಾಕ್ಬಿಟ್ರೆ ನಾವು ತುಂಬ ಒಳ್ಳೆ ವ್ಯಕ್ತಿಗಳಾಗಿರ್ತೀವಿ, ಒಳ್ಳೆ ಮನುಷ್ಯರಾಗಿರ್ತೀವಿ, ಚೆನ್ನಾಗಿರುತ್ತೆ ಜೀವನ, ಎಲ್ಲರ ಜೊತೆನೂ ಹೊಂದ್ಕೊಂಡು ಚೆನ್ನಾಗಿ ಜೀವನ ಮಾಡ್ತೀವಿ. ಸೊ ಹಂಗಾಗಿ ಹೇಳಿದೆ ಅಷ್ಟೇ, ಕೋಪ ಒಳ್ಳೇದಲ್ಲ. ಕೆಲವೊಂದು ಸಲ ನಾನು ನಮ್ಮ ಅಮ್ಮನ ಮೇಲೆ ರೇಗಾಡಿದ್ದೀನಿ, ರಿಗ್ರೆಟು ಮಾಡ್ಕೊಂಡಿದ್ದೀನಿ. ಯಾಕಮ್ಮ ಅಂದರೆ ನಾನು ಸುಮ್ಮನೆ ಅದೇ ಕೋಪ, ಸುಮ್ಮನೆ ಸಡಕ್ ಅಂತ ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ, ಹಂಗೆ ಹಿಂಗೆ ಅಂತ ರೇಗಾಡ್ಬಿಡ್ತೀನಿ. ಆಮೇಲೆ ಒಂದು ಸೆಕೆಂಡ್, ಅಮ್ಮ ಸಾರಿ ಕಣಮ್ಮ, ನೀನು ಸಾರಿ ಯಾರಿಗೆ ಬೇಕು ಹೋಗು ಅಂತಾರೆ ನಮ್ಮಮ್ಮ. ಅದು ಹೆಂಗಾಗ್ಬಿಡುತ್ತೆ ಅಂದರೆ ನಾನು ಬೇಕು ಬೇಕು ಅಂತ ಅಂದಿರಲ್ಲ, ಆ ಸಡನ್ನಾಗಿ ಕೋಪಕ್ಕೆ ಏನಾದ್ರು ಒಂದು ಮಿಸ್ಟೇಕ್ ಬೈ ಮಿಸ್ಟೇಕ್ ಅಂದ್ಬಿಟ್ಟಿರ್ತೀನಿ. ಬಟ್ ತುಂಬ ಸಫರ್ ಮಾಡಿ, ಸಫರ್ ಅಂದರೆ ನಮ್ಮಮ್ಮ ಈ ಕಡೆ ಕಿವಿ ಕೇಳಿ ಈ ಕಡೆ ಬಿಟ್ಟಿರ್ತಾರೆ. ಯಾಕೆಂದರೆ ಮಗಳು ಅನ್ನೋ ಕನ್ಸರ್ನಿಂದ, ಏ ಬಿಡು ನನ್ನ ಮಗಳು ಅಂದಿದ್ದಲ್ವ, ಅವಕ್ಕೆಲ್ಲ ಯಾರು ತಲೆ ಕೆಡಿಸ್ಕೊತಾರೆ ಅಂತ ಅಂತಾರೆ. ಬಟ್ ನನಗೆ ಇವಾಗ ಫೀಲ್ ಆಗುತ್ತೆ, ಅಯ್ಯೋ ನಾನು ನಮ್ಮ ಅಮ್ಮಗೆ ಯಾಕೆ ಹಂಗಂದೆ, ನಮ್ಮ ಅಮ್ಮಗೆ ನಾನು ಹರ್ಟ್ ಮಾಡಿದ್ನಲ್ವ, ಅದನ್ನು ಸುಮ್ಮನೆ ಇದ್ಬಿಟ್ಟಿದ್ದಿದ್ರೆ ಚೆನ್ನಾಗಿರೋದಲ್ವ, ನಮ್ಮ ಅಮ್ಮಗೆ ನಾನು ಹರ್ಟ್ ಮಾಡಿದ್ನಲ್ವ ಅಂತ. ಬಟ್ ಆಗೋಗ್ಬಿಟ್ಟಿದೆ, ಹರ್ಟ್ ಆಗಿದೆ ಅಲ್ವಾ, ಆದಮೇಲೆ ಮತ್ತೆ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ. ಬಟ್ ಅದನ್ನು ನೆಕ್ಸ್ಟ್ ಟೈಮ್ ಆ ಥರ ಆಗ್ದಿರಂಗೆ ನೋಡ್ಕೋಬೇಕು. ಸೊ ಹಂಗಾಗಿ ಈ ಮುಳ್ಳಿನ ಥರ ಇದು ಮುಳ್ಳು ತೆಗ್ದು. ಓಕೆ, ನಿಮಗೂ ಇದು ಇಷ್ಟ ಆಯಿತು ಅಂತ ಅನ್ಕೋತೀನಿ ವಿಡಿಯೋ. ಬಟ್ ನಾನು ನಿಮಗೆಲ್ಲ ಬುದ್ಧವಾದ ಹೇಳುವಷ್ಟು ದೊಡ್ಡೋಳಲ್ಲ. ಸೊ ಹಂಗಾಗಿ ಅಂದರೆ ನನಗೆ ಅನ್ಸಿದ್ದು ನಾನು ಹೇಳಿದೆ. ಕೋಪನ ನನಗೂ ಆ ಟೈಮಲ್ಲಿ ನಂಗೆ ಗೊತ್ತಾಗ್ತಿರ್ಲಿಲ್ಲ, ಬಟ್ ಇವಾಗ ಇವಾಗ ರಿಯಲೈಸ್ ಆಗ್ತಿದೆ. ಯಾರಾದರೂ ಅಷ್ಟೇ, ಕೆಲವೊಬ್ಬರು ಹೇಳಿದ್ದನ್ನು ನೋಡಿ ಕಲಿಯೋರು ಇದ್ದಾರೆ. ನಾನು ಅದೇ ಥರನೇ, ನಮಗೆ ಗೊತ್ತಿಲ್ದಿರೋದನ್ನು ತಿಳಿಸಿ ಹೇಳಿದರೆ ಯಾರು ಬೇಕಾದ್ರೂ ಕಲಿತಾರಲ್ವ. ಸೊ ಹಂಗಾಗಿ ನನ್ನ ಸೊಪ್ಪಿನ ಜೊತೆ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ತು. ಇದು ನನ್ನ ಸೊಪ್ಪಿಂದು ನನ್ನ ಕತೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ಆಮೇಲೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಓಕೆನಾ? ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿಸಿ. ಸೊಪ್ಪಿನ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇದೇ ಥರ ಬೇರೆ ಕತೆಗಳ ಜೊತೆ ಸಿಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಿಮಗೆ ಕಮೆಂಟ್ ಮಾಡಿ ಗೈಸ್, ಈ ಥರ ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಇದೇ ಥರ ವೀಡಿಯೋ ಬೇರೆ ಬೇರೆ ಥರ ಮಾಡ್ತೀನಿ. ನನಗೆ ಅನಿಸಿದ್ದು ನಾನು ಹೇಳಬೇಕು ಅಂತ ಅಂದ್ಕೊಂಡೆ. ಸೊ ಹಂಗಾಗಿ ನಾನು ನಿಮ್ಗೆ ಹೇಳಿದೆ. ಎಲ್ರಿಗೂ ಗೊತ್ತಿರುತ್ತೆ, ಹೇಳೋಷ್ಟು ದೊಡ್ಡೋಳಲ್ಲ. ಸೊ ಹಂಗಾಗಿ ಕೋಪನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಬಿಟ್ಟರೆ ಈ ಸೊಪ್ಪಿನ ಥರ ಈ ಸೊಪ್ಪಲ್ಲಿರೋ ಮುಳ್ಳನ್ನು ತೆಗೆದು ಸಾಂಬಾರು ಮಾಡಿದರೆ ಎಷ್ಟು ಟೇಸ್ಟಿಯಾಗಿರುತ್ತೆ, ನಮ್ಮ ಜೀವನನೂ ಅಷ್ಟೇ ಚೆನ್ನಾಗಿರುತ್ತೆ. ಕೋಪ ಅನ್ನೋದು ಬಿಟ್ಬಿಟ್ಟು ಜೀವನ ಮಾಡಿದ್ರೆ ನಮ್ಮ ಜೀವನ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇರೋದೊಂದು ಜೀವನ, ಚೆನ್ನಾಗಿ ಬದುಕೋಣ, ಖುಷಿ ಖುಷಿಯಿಂದ ಇರೋಣ, ನಾವು ಖುಷಿಯಾಗಿರೋಣ, ನಮ್ಮ ಜೊತೆ ಇರೋನು ಖುಷಿಯಾಗಿರ್ಕೊಳ್ಳೋಣ. ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಸುತ್ತೆ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ನನ್ನ ಮಗಳು ನೋಡಿ ಚಿತ್ರ ಬಿಟ್ಟೋಳಿ ಈ ಗ್ಯಾಪಲ್ಲಿ, ಅಷ್ಟೇ ಕತೆ ಗೋಡೆ. ಬಾಯ್.